ವಲ್ಲ ಅವ್ರಿಂದ ಸಮಾಜದಲ್ಲಿ ಬಹಳಷ್ಟು ಪ್ರಗತಿಗೆ ಬಂದಿರ್ತಕ್ಕಂಥದ್ದು ಅದಕ್ಕೆ ನಾನು ಒಂದು ಹದಿನೈದು ಇಪ್ಪತ್ತು ಸಾರಿ ಬಂದಿರ್ಬೇಕು ಕ್ಯಾಮರಾಜ್ ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ತಾರ

ದೇಶದ ರಾಜಕಾರಣ ಮಾಡಿ ಅವರು ಏನಾದ ಮಾಡಿಸ್ತಾರೆ ಅವ್ರಿಗೆ ಕೊಡ್ತೇನೆ ಇಂಡಿವಿಜುವ ಅವರ ಮನೆ ಮೇಲೆ ದಾಳಿ ಮಾಡೋದು ಏನು ಯಾರು ಕೈವಾಡ ಇರಬೇಕಲ್ಲ ಚುನಾವಣಾ ತರ ಏನು यदि सुबह तत्त्रला सरेसाल है बीजेपी वाले थोड़ा बीजेपी वाले वाले साझे हैं सर यदि सुबह तत्त्रला सरेसाल है सर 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 हैलो सरोपा के सभी के मोदी गई रह गए थे सर मोदी और उस देश को जिले के राष्ट्रपति को भी जाने इतने सारे ये यारे बाग है कि वो सब बिट्टी उड़ी नहीं देखने लगे मोबाइल मोबाइल ದಾಳಿ ಆಗಿರೋದು ಪುಲ್ವಾಮಾಲ್ವಾಮಾ ಘಟನೆಯಲ್ಲಿ ಏನೇನೋ ಅದಾದ್ಮೇಲೆ ಈಗ ಇಪ್ಪತ್ತಾರು ಜನ ಹೊಂದಾಕಿರೋದು ದಾಳಿ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು ನಾನು ಪೇಪರ್ ಓದಿಲ್ಲ ಇನ್ನ ಅಲ್ಲಿ ಸರ್ವ ಪಕ್ಷದಲ್ಲಿ ಏನಾಗಿರೋದು ಸೆಂಟ್ರಲ್ ಸೆಂಟ್ರಲ್ಟೆಲೀಜನ್ಸ್ ಚಂಗಡಿ ಮಧ್ಯ